ಕಟ್ಟಿದ ಮನೆ ಮಠ ಬೀಳ್ತದೆ. ಎಷ್ಟು ಚೆನ್ನಾಗಿ ಕಟ್ಟಿ ಇನ್ನೊಂದು ನೂರು ವರ್ಷವೋ ನೂರ ಐವತ್ತು ವರ್ಷವೋ ಒಂದು ದಿವಸ ಅದು ಬೀಳಲೇಬೇಕು. ಇಲ್ಲಾಂದ್ರೆ ನೀವೇ ಬೀಳಿಸ್ತೀರಿ, ಲೇಟೆಸ್ಟ್ ಮಾಡೆಲ್ ಅಲ್ಲ ಅಂತ. ಇಂದಿನ ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಮೈತ್ರಿ ಸೇವಾ ಸಂಘದ ಅಧ್ಯಕ್ಷರಾಗಿರುವಂತಹ ಹರೀಶ್ ಚಂದ್ರ ಶೆಟ್ಟಿಯವರೇ, ನಮ್ಮ ಹೆಮ್ಮೆಯ ಶಾಸಕರಾದ ಸುನಿಲ್ ಕುಮಾರ್ ಅವರೇ, ನನ್ನ role model doctor M Mohan ಆಳ್ವರವರೇ, ಆದರ್ಶ ಹಾಸ್ಪಿಟಲ್ನ ಮುಖ್ಯಸ್ಥರಾದಂಥ ಡಾಕ್ಟರ್ ಜಿ ಎಸ್ ಚಂದ್ರಶೇಖರ್ ಅವರೇ, ವೇದಿಕೆ ಮೇಲಿರುವಂಥ ಚಂದ್ರಶೇಖರ್ ಮಾಡರವರೇ, ಇವತ್ತಿನ ಕೇಂದ್ರ ಬಿಂದು, ಇಷ್ಟು ಹೊತ್ತು ಒಂದಷ್ಟು ಮಂದಿ ಬಹುಶಃ ಸಿಂಧುವಿನಲ್ಲಿರುವ ಒಂದು ಬಿಂದುವನ್ನು ಪರಿಚಯ ಮಾಡಿದ್ರು ಅಂತ ತಿಳ್ಕೊಳ್ತೇನೆ ನಾನು. ಒಬ್ಬನ ವ್ಯಕ್ತಿತ್ವ ಐವತ್ತು ಐವತ್ತೆರಡು ವರ್ಷ ಕೊಟ್ಟಂಥ ಸೇವೆಯನ್ನು ಬಹುಶಃ ಕಾರ್ಯಕ್ರಮದ ಹತ್ತು ನಿಮಿಷದಲ್ಲಿ ಅಥವಾ ಇಪ್ಪತ್ತು ನಿಮಿಷದಲ್ಲಿ ಪ್ರಸ್ತುತಪಡಿಸಲಿಕ್ಕಾಗುವುದಿಲ್ಲ ಅನ್ನುವಂಥ ಮಾತಿನೊಂದಿಗೆ ಒಂದು ಪಾತ್ರೆಯಲ್ಲಿ ಅನ್ನ ಬೆಂದಿದೆಯೋ ಇಲ್ವೋ ಅಂತ ನೋಡಲಿಕ್ಕೆ ಒಂದು ಅಗಳು ಒತ್ತಿ ನೋಡಿದರೆ ಸಾಕಂತೆ. ಆದ್ದರಿಂದ ವಿಕ್ರಮ ಹೆಗ್ಡೆಯವರಿಂದ ಪ್ರಾರಂಭಗೊಂಡು ಸುನಿಲ್ ಕುಮಾರ್ ಅವರು, ನಂತರ ಡಾಕ್ಟರ್ ಮೋಹನ್ ಆಳ್ವಾರವರು, ಡಾಕ್ಟರ್ ಜಿ ಎಸ್ ಚಂದ್ರಶೇಖರ್ ಅವರು ಹೇಳಿದಂಥ ಮಾತುಗಳು ಎಂ ಬಿ ಆಚಾರ್ ಅವರಿಗೆ ಸನ್ಮಾನ ಅನ್ನೋದಕ್ಕಿಂತ ಬೈಲೂರಿನವರ ಸಂಸ್ಕಾರವನ್ನು ಎತ್ತಿ ತೋರಿಸ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎದೆಹಾಲು ಕುಡಿದಂಥ ಮಕ್ಕಳು ತಾಯಿಯನ್ನು ಗೌರವಿಸಬೇಕಾಗಿಲ್ಲ, ಆದರೆ ಕಷ್ಟ ಕಾಲದಲ್ಲಿ ಪ್ರಾಯಕ್ಕೆ ಬರುವಾಗ ಎದೆ ಹಾಲನ್ನು ನೆನಪು ಮಾಡಿಕೊಂಡು ತಾಯಿಯ ಪಾದಕ್ಕೊಂದೆರಡು ಪುಷ್ಪವನ್ನು ಅರ್ಪಣೆ ಮಾಡ್ತಾರೆ ಇದ್ದಾಗ ಅಂತಾದರೆ ಮೈತ್ರಿ ಸೇವಾ ಸಂಘವನ್ನು ಮೊಟ್ಟ ಮೊದಲಿಗೆ ನಾನು ಅಭಿನಂದಿಸ್ತೇನೆ. ಬಹುಶಃ ಈ ಅಭಿನಂದನೆ ನಂದು ಮಾತ್ರ ಅಲ್ಲ, ಎಲ್ಲರದ್ದು ಕೂಡ ಅಂತ ಹೇಳಿಕೊಂಡು ಕಾರ್ಯಕ್ರಮ ನಿರ್ವಹಣೆ ಮಾಡುವವರು ಹೇಳಿದರು ಒಂದೆರಡು ಮಾತು ಅಂತ, ಅಷ್ಟೇ ಉಳಿದದ್ದು, ಹೆಚ್ಚು ಉಳಿಲಿಲ್ಲ ನನಗೆ, ಹೆಚ್ಚು ಹೇಳಲಿಕ್ಕೆ ಏನು ಇರುವುದಿಲ್ಲ ಇಲ್ಲಿ. ನಾನು ಹತ್ತಿರದಲ್ಲಿ ಒಂದು ಸಣ್ಣ ಭಗವಂತನ ಅನುಗ್ರಹದಿಂದ ಒಂದು ಸಣ್ಣ ಸಂಸ್ಥೆ ಮಾಡುವಾಗ ಬೈಲೂರಿನಲ್ಲಿ ಎರಡು ಹೆಸರು ನನಗೆ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ಪ್ರಬಲವಾಗಿ ಕೇಳಿ ಬಂದದ್ದೊಂದು ಡಾಕ್ಟರ್ ಎಂ ಬಿ ಆಚಾರ್, ಮತ್ತೊಂದು ಡಾಕ್ಟರ್ ದಿನೇಶ್ ಹೆಗ್ಡೆ ಅವರದ್ದು. ಎಂ ಬಿ ಆಚಾರ್ ಅವರ ಮೊಮ್ಮಗಳು ನಮ್ಮ ಸಂಸ್ಥೆಗೆ ಅಡ್ವರ್ಟೈಸ್ಮೆಂಟ್ ಅಲ್ಲ ಸೇರಿ ನೈಂಟಿ ಏಯ್ಟ್ ಪರ್ಸೆಂಟ್ ಪಡ್ಕೊಂಡಾಗ ಬಹುಶಃ ಹಿಂದಿನ ಸಂಸ್ಕಾರಗಳೆಲ್ಲ ಗೊತ್ತಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಮೂರು ವಿಷಯ ಅಂತೆ. ಒಂದು ತನಗೆ ನೋಡಿಕೊಳ್ಳೋದು ವೈಯಕ್ತಿಕವಾಗಿ, ಇನ್ನೊಂದು ಕುಟುಂಬವನ್ನು ನೋಡಿಕೊಳ್ಳೋದು, ಮತ್ತೊಂದು ಸಮಾಜವನ್ನು ನೋಡಿಕೊಳ್ಳೋದು, ಟೀಕೆ ಮಾಡೋದು. ಇನ್ನೊಬ್ಬರು ಕುಟುಂಬಕ್ಕೆ ತೇದು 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 ಕುಟುಂಬ ಒಳ್ಳೇದು ಮಾಡಿ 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 ಮತ್ತೆ ಪ್ರಾಯ ಆಗುವಾಗ ಕುಟುಂಬದವ್ರು ನೋಡ್ಕೊಳ್ಳೋದಿಲ್ಲ.
ಎಲ್ಲೋ ಅನಾಥಾಶ್ರಮದಲ್ಲಿರ್ತಾರೆ. ಇನ್ನೊಂದು ವರ್ಗ ಸಮಾಜಕ್ಕೆ ಮಾಡ್ತಾ ಇರ್ತದೆ, ಊರಿಗೆ ಉಪಕಾರಿ ಮನೆಗೆ ಮಾರಿ ಅಂತ. ಮೂರನ್ನು ಒಟ್ಟಿಗೆ ಸಂಭಾಳಿಸಿಕೊಂಡು ಹೋಗುವುದು ಅದು ಅಷ್ಟು ಸುಲಭ ಅಲ್ಲ. ಕೆಲವರು ಸಮಾಜಕ್ಕೆ ಮತ್ತೆ ಮನೆಗೆ ಕೊಡ್ತಾರೆ, ಕೆಲವರು ಕುಟುಂಬಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ. ಸುನಿಲ್ ಕುಮಾರ್ ಸಮಾಜಕ್ಕೆ ಕೊಡ್ತಾರೆ, ಕೊಟ್ಟು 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 ವೈಯಕ್ತಿಕವೂ ಇಲ್ಲ, ಕುಟುಂಬಕ್ಕೂ ಸಮಯ ಇಲ್ಲ, ಮತ್ತೆ ಟೀಕೆ ಟಿಪ್ಪಣಿಗಳು ಇರ್ತವೆ. ನಾನು ಇದನ್ನು ಯಾವುದೇ ಇದಕ್ಕೆ ಹೇಳೋದಲ್ಲ, ಆದ್ರೆ ಎಲ್ಲೋ ಒಂದು ಕಡೆ ಒಂದಷ್ಟು ಜನರ ಮನಸ್ಸಿನಲ್ಲಿ, ಹೃದಯದಲ್ಲಿ ಆ ವ್ಯಕ್ತಿಗಳು ಇರ್ತಾರೆ, ಅದನ್ನು ಗಮನಿಸಬೇಕು. ಇವತ್ತು ಚಂದ್ರಶೇಖರ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಇದು ವೈದ್ಯಕೀಯ ಕ್ಷೇತ್ರ ಸಾವಿರ ಮಂದಿಯನ್ನು ನೋಡಿ ಒಬ್ಬನನ್ನು ಬಿಟ್ಟು ಹೋದ್ರೆ ಅಪವಾದಗಳಿರ್ತವೆ. ಆ ಕುಟುಂಬಕ್ಕೆ ಆಗ ಅನ್ನಿಸ್ತದೆ, ಅಯ್ಯೋ ಇವ್ರೇನು ಮಾಡ್ಲಿಲ್ಲ ಅಂತ. ಈಗ ಜಿ ಎಸ್ ಚಂದ್ರಶೇಖರ್ ಅವರು ಮೂರು ನಿಮಿಷಕ್ಕೊಮ್ಮೆ ಡ್ರೆಸ್ ಚೇಂಜ್ ಮಾಡೋದಿಲ್ಲ, ಹತ್ತು ನಿಮಿಷಕ್ಕೊಮ್ಮೆ ಊಟ ಮಾಡೋದಿಲ್ಲ. ಜನಸಾಮಾನ್ಯರಷ್ಟು ಊಟ ಮಾಡ್ಲಿಕ್ಕೆ ಅವರಿಗೆ ಪುರ್ಸೊತ್ತಿರುವುದಿಲ್ಲ, ಜನಸಾಮಾನ್ಯರಷ್ಟು ಆ ವೈಯಕ್ತಿಕ ಬದುಕಿಲ್ಲ, ಆದ್ರೆ ತೃಪ್ತಿ ಇದೆ. ಇವತ್ತು ಮೋಹನಾಳ್ವರು ಮಾತಾಡ್ತಾ ಇದ್ರು, ಮೋಹನಾಳ್ವರು ವರ್ಷಕ್ಕೊಂದು ಮುನ್ನೂರಿಂದ ನಾಲ್ನೂರು ಮಂದಿ ಜನರನ್ನು ಸಮಾಜಕ್ಕೆ ವೈದ್ಯರಾಗಿ ಕೊಡ್ತಾರೆ. ನಾನು ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದೆ, ಅದರಲ್ಲಿ ಎಷ್ಟು ಮಂದಿ ಡಾಕ್ಟರ್ ಎಂ ಬಿ ಆಚಾರ್ಯರ ಹಾಗೆ ಆಗಬಹುದು ಅಂತ. ನಾವೆಲ್ಲ ಇವತ್ತು ಈ ದೇವರ ದೀಪ ಹಚ್ಚುವಾಗ ಪ್ರಾರ್ಥನೆ ಮಾಡ್ಕೊಳ್ಳುವ ಅಂತ ಡಾಕ್ಟರ್ ಆಗಲಿ ಅವರು ಅಂತ. ಹಾಗೆ ಆದ್ರೆ ಹಾಗೆ ಆದ್ರೆ ಒಂದೇ ವರ್ಷದಲ್ಲಿ ಮುನ್ನೂರಿಂದ ನಾಲ್ನೂರು ವೈದ್ಯರನ್ನು ಕೊಟ್ಟಂತ ಆಳ್ವರಿಗೆ ಎಷ್ಟು ದೊಡ್ಡ ಸನ್ಮಾನ ಅಂತ ಹೇಳಿದ್ರೆ, ಇಂಥ ಸನ್ಮಾನ ಮಾಡಬೇಕಾಗಿಲ್ಲ, ಒಳಗಡೆ ಒಂದು ಸನ್ಮಾನದ ಕಿಡಿ ಇರ್ತದೆ. ಹೆಚ್ಚು ಹೊತ್ತು ಮಾತಾಡುವುದಿಲ್ಲ. ಮತ್ತೆ ನಾನು ಕೆಲವೊಮ್ಮೆ ಮಾತಾಡ್ತಾ ಹೋದ್ಮೇಲೆ ಈ ಮಾಸ್ಟರ್ಗಳು ಮಾತಾಡಿದ್ರೆ ಸುನಿಲ್ ಕುಮಾರ್ ಅನ್ನಿಸ್ಬೋದು, ಕೆಲವು ಕಡೆ ಹೇಳಿದ್ದನ್ನೇ ಇಲ್ಲಿಯೂ ಹೇಳ್ತಾರೆ ಅಂತ. ಆದ್ರೆ ನನಗೆ ಇದೊಂದು ಹೇಳ್ಬೇಕಂತಿದೆ ಇವತ್ತು, ಸಿದ್ದೇಶ್ವರ ಸ್ವಾಮಿಗಳದ್ದೊಂದು ಇವತ್ತು ಹೇಳಿಬಿಡ್ತೇನೆ, ತಪ್ಪೇನಿಲ್ಲ. ಮಾನ್ಯ ಎಂ ಬಿ ಆಚಾರ್ ಬಹುಶಃ ವೈಯಕ್ತಿಕಕ್ಕೆ ಕಡಿಮೆ, ಕುಟುಂಬವನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಸಮಾಜಕ್ಕೆ ಒಂದಷ್ಟು ಕೊಟ್ಟಿದ್ದಾರೆ. ಆದ್ರೆ ಆ ವರ್ಗದವರು ಸಿಗುವುದು ಕಡಿಮೆ. ಅದರಿಂದ ಇವತ್ತು ಬಂದಿದ್ದೇವೆ, ಅವರನ್ನು ಕೂತ್ಕೊಳಿಸಿದ್ದೇವೆ, ಹೊಗಳಬೇಕು ಅಂತ ಹೊಗಳ್ತಾ ಇಲ್ಲ. ಇಲ್ಲಿದ್ದವರೆಲ್ಲ ಒಂದು ಒಂದು ವಯೋಮಾನ ದಾಟಿದವರು, ಮಕ್ಕಳು ಯಾರು ಇಲ್ಲ. ಈಗ ಎಂ ಬಿ ಬಿ ಎಸ್ ಮಾಡುವವರನ್ನು ಕರೆದು ಕೂತ್ಕೊಳಿಸಿ ಇಲ್ಲಿ ಇಂಥದ್ದನ್ನು ಹೇಳಬೇಕಿತ್ತು. ಕಡೆ ಪಕ್ಷ ಈ ಮಾಧ್ಯಮದ ಮೂಲಕ ಒಂದು ಕಾಲೇಜಿನ ವಿದ್ಯಾರ್ಥಿಗಳು ಏನು ಅಲ್ಲಿ ವೈದ್ಯರಾಗ್ತಾ ಇದ್ದಾರಲ್ವ, ಅವರೊಮ್ಮೆ ಇದನ್ನು ನೋಡ್ಲಿ. ಯಾಕಂದ್ರೆ ಇಲ್ಲಿ ಬಂದವರೆಲ್ಲ ಫಲಾನುಭವಿಗಳು. ನಿಮ್ಮ ಮನೆಯಲ್ಲಿ ಯಾರ್ದೋ ಹೆರಿಗೆ ಮಾಡಿಸಿದ್ದಾರೆ, ನಿಮಗೆ ಯಾವತ್ತೋ ಟೆನ್ಷನ್ ಆದಾಗ ಎಂ ಬಿ ಆಚಾರ್ಯರ ಒಂದು ಕೈ ಮನುಷ್ಯನಿಗೆ ಎಲ್ಲವೂ ಮಾತ್ರೆಯಿಂದ ಗುಣ ಮಾಡೋದಲ್ಲ, ಟಾಕ್ ಥೆರಪಿ ಅಂತ ಹೇಳ್ತೇವೆ ನಾವು. ಒಬ್ಬರೊಟ್ಟಿಗೆ ಮಾತಾಡಿದ್ರೆ ಗುಣ ಆಗ್ತದೆ. ಬಹುಶಃ ಅಂತ ವೈದ್ಯರಲ್ಲಿ ಬಹಳ ಮಹೋನ್ನತ ವೈದ್ಯರು ಎಂ ಬಿ ಆಚಾರ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಬೈಲೂರಿನ ಘನತೆ ಜಾಸ್ತಿ ಆಗಿದೆ, ಬೈಲೂರಿನ ಸಂಸ್ಕಾರ ಗೊತ್ತಾಗಿದೆ. ಎದೆಹಾಲು ತಿಂದಂತ ಒಬ್ಬ ಮಕ್ಕಳು ತಂದೆ ತಾಯಿಯನ್ನು ಗೌರವಿಸಿದಾಗ ತಂದೆ ತಾಯಿಗೆ ಗೌರವ ಅಲ್ಲ ಅದು, ಆ ಮಕ್ಕಳು ಸಂಸ್ಕಾರವಂತರು ಅಂತ ಅರ್ಥ. ಆದ್ರಿಂದ ಹರಿಶ್ಚಂದ್ರ ಶೆಟ್ಟಿ ಅವರನ್ನು ಸೇರಿಕೊಂಡು ಮೈತ್ರಿ ಸೇವಾ ಸಂಘದ ಎಲ್ಲರನ್ನು ನಾವೆಲ್ಲರೂ ಚಪ್ಪಾಳೆಯ ಮೇಲೆ ಒಮ್ಮೆ ಅಭಿನಂದಿಸಬೇಕು. ಇಂಥ ಒಂದು ಸಂಸ್ಕಾರವನ್ನು, ಇಂಥ ಒಂದು ಒಳ್ಳೆಯ ಚಿಂತನೆಗಳನ್ನು ಒಂದು ಊರಿನಲ್ಲಿ ಮಾಡಿದಾಗ ಅದು ಎಂ ಬಿ ಆಚಾರ್ಯರಿಗೆ ಸನ್ಮಾನ ಮಾತ್ರ ಅಲ್ಲ, ಎನ್ ಬಿ ಆಚಾರ್ಯನ ಹಾಗೆ ಈ ಪ್ರಪಂಚದಲ್ಲಿ ಯಾರೆಲ್ಲ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರ ಅವರಿಗೆಲ್ಲರಿಗೂ ಕೊಡುವಂತ ಗೌರವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಇಪ್ಪತ್ತೈದು ಲಕ್ಷಕ್ಕಿಂತ ಜಾಸ್ತಿ ಜನ ನೀಟ್ ಎಕ್ಸಾಮ್ ಬರೀತಾರೆ ಎಂ ಬಿ ಬಿ ಎಸ್ ಮಾಡಬೇಕು ಅಂತ. ನಮ್ಮ ದೇಶದಲ್ಲಿ ಒಂದು ಲಕ್ಷದ ಹತ್ತು ಸಾವಿರದತ್ತು ಸೀಟ್ ಇದೆ. ಅದರಲ್ಲಿ ಒಂದು ಐವತ್ತು ಸಾವಿರ ಮೆರಿಟ್ ಸೀಟ್ ಇರ್ಬೋದು. ಆ ಮೆರಿಟ್ ಸೀಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಏಳರಿಂದ ಎಂಟು ಸಾವಿರ ಸೀಟ್ಸ್ ಇರ್ಬೋದು. ಆದ ಮೇಲೆ ಗೌರ್ಮೆಂಟ್ ಒಂದು ರಿಸ್ಟ್ರಿಕ್ಷನ್ ಹಾಕಿದೆ, ಅವನು ಎಂ ಬಿ ಬಿ ಎಸ್ ಆದಮೇಲೆ ಒಂದು ವರ್ಷ ಹಳ್ಳಿ ಪ್ರದೇಶದಲ್ಲಿ ಅವನ ಸೇವೆಯನ್ನು ಕೊಡಬೇಕು ಅಂತ. ಸೇವೆಯನ್ನು ಕೊಡದಿದ್ರೆ ಈಗ ಇಪ್ಪತ್ತು ಲಕ್ಷ ದಂಡ ಅಂತ ಮಾಡಿದ್ದಾರೆ, ಇಲ್ಲಾಂದ್ರೆ ಹತ್ತು ಲಕ್ಷ ದಂಡ ಕಟ್ಟಬೇಕು ಅಂತಿತ್ತು ಮೊದಲು. ನೀವು ನಂಬ್ತೀರಾ ಇಲ್ವಾ? ತೊಂಬತ್ತಾರು ಶೇಕಡ ಮಕ್ಕಳು ಎಂ ಬಿ ಬಿ ಎಸ್ ಆದಮೇಲೆ ಆ ದಂಡವನ್ನು ಕಟ್ಟಿ ರೂರಲ್ ಸರ್ವಿಸ್ ನಮಗೆ ಬೇಡ ಅಂತ ಹೇಳ್ತಾರೆ. ಹಾಗಾದರೆ ಬೈಲೂರಿನವರು ಎಷ್ಟು ಪುಣ್ಯಾತ್ಮರು, ಐವತ್ತು ವರ್ಷದಲ್ಲಿ ಈ ರೂರಲ್ ಸರ್ವಿಸ್ ಮಾಡಿಕೊಂಡು ನಂತರ ಮಗನನ್ನು ಅದೇ ಕ್ಷೇತ್ರಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದು ಹೊಗಳಿಕೆ ಅಲ್ಲ, ಇದು ನಾವು ಮೌಲ್ಯಗಳನ್ನು ಕೂಡ ಸಮಾಜಕ್ಕೆ ಕೊಡ್ತಾ ಇದ್ದೇವೆ ಅಂತ ಹೇಳಿಕೊಂಡು ಮಾತು ಮುಗಿಸುವ ಮುನ್ನ ನನಗೆ ಯಾವತ್ತೂ ನಾವು ಭಾಳ ಕೇರ್ಫುಲ್ ಆಗಿರಬೇಕು. ನಾನು, ಸುನಿಲ್ ಕುಮಾರ್, ಡಾಕ್ಟರ್ ಆಳ್ವಾರ್ ಅವರು, ಯಾಕಂದರೆ ನಮ್ಮ ಮಾತುಗಳಲ್ಲಿ ಎಲ್ಲಿಯಾದರೂ ಮಾತಾಡಿದ್ದೆ ಮತ್ತೆ ಮತ್ತೆ ಬಂದರೆ ಅರೆಗೆ ಅವು ಮಾತ್ರ ಒಂಜಿ ಗೊತ್ತಿಪ್ಪುನ್ ಮಾರ್ರೆ ಅಂತ ಅದು ಹಾಗೆ ಬರುವ ಸಾಧ್ಯತೆ ಇರ್ತದೆ. ಆದರೆ ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಮಾತಾಡ್ತಾ ಇರೋ ನಾನಲ್ಲ, ಡಾಕ್ಟರ್ ಆಳ್ವರು. ಡಾಕ್ಟರ್ ಆಳ್ವರಿಗೆ ಒಂದು ಚಪ್ಪಾಳೆ ಇರಲಿ, ಯಾಕೆ ಹೇಳ್ತೇನೆ ನಾನು. ಒಂದು ಒಂದು ಕೊರಗ ಜನಾಂಗದಿಂದ ಇವತ್ತು ಒಬ್ಬರನ್ನು ಎಂ ಬಿ ಬಿ ಎಸ್ ಮಾಡಿದ್ದಿದ್ರೆ ಅದು ಡಾಕ್ಟರ್ ಆ ಕೀರ್ತಿ ಗೌರ್ಮೆಂಟ್ಗೆ ಸಲ್ಲುವುದಿಲ್ಲ, ಆ ಕೀರ್ತಿ ಡಾಕ್ಟರ್ ಆಳ್ವರಿಗೆ ಸಂತದೆ. ನಾನಿದು ಡಾಕ್ಟರ್ ಆಳ್ವರನ್ನು ಈಗ ಹೊಗಳ್ತಾ ಇಲ್ಲ, ಸನ್ಮಾನ ಮಾಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ಅವರು ಡಾಕ್ಟ್ರು, ಇವರು ಡಾಕ್ಟ್ರು, ಆ ಡಾಕ್ಟರ್ ಬಗ್ಗೆ ಹೇಳಿದ್ರು ಅದು ಎಂ ಬಿ ಆಚಾರ್ಯರಿಗೂ ಸಲ್ತದೆ ಅದು. ಯಾಕಂದ್ರೆ ಅವರು ಕೂಡ ಭೇದ ಭಾವ ಮಾಡದೆ ಕೊರಗ ಜನಾಂಗದವರನ್ನು ಬೆನ್ನು ತಟ್ಟಿ ಹಣ ತಗೊಳ್ಳದೆ ಸರ್ವಿಸ್ ಮಾಡಿದ್ದನ್ನು ನೆನಪು ಮಾಡ್ತೇನೆ. ಒಬ್ಬ I I ಟಿಯಲ್ಲಿ ಇವತ್ತು ಒಬ್ಬ ಕೊರಗ ಜನಾಂಗದ್ದು ಎಸ್ ಸಿ ಎಸ್ ಟಿ ಹೋಗಿದ್ದಿದ್ರೆ ಅದು ಡಾಕ್ಟರ್ ಆಳ್ವರ ಕೊಡುಗೆ. ನಾವು ಎದೆ ತಟ್ಟಿ ಹೇಳ್ತೇನೆ, ಅದೇನು ಪ್ಲೀಸ್ ಅಲ್ಲ, ಅದೇನು ಹೇಳುವಂಥದ್ದಲ್ಲ. ಇಂಥವರನ್ನು ಸೇರಿಸಿಕೊಂಡು ನಮ್ಮ ಹರಿಶ್ಚಂದ್ರ ಶೆಟ್ಟಿ ಅವರು ಸ್ವಲ್ಪ ರಾಷ್ಟ್ರೀಯ ಚಿಂತಕರು, ದೇಶದ ಬಗ್ಗೆ ಬಹಳ ಅಭಿಮಾನ ಇರುವವರು. ಅವರ ಲೇಖನಗಳನ್ನು ನಾನು ಅಲ್ಲಲ್ಲಿ ನೋಡಿದ್ದೇನೆ, ಅದು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಬಹುಶಃ ಅವರ ಅಭಿಮಾನಿಗಳು, ಅವರು ತುಂಬ ಅಭಿಮಾನ ಪಟ್ಟುಕೊಳ್ಳುವವರು ಒಂದು ಸುನಿಲ್ ಕುಮಾರ್ ಇರ್ಬೋದು, ಆ ಹರಿಶ್ಚಂದ್ರ ಶೆಟ್ಟಿ ಅಭಿಮಾನ ಪಟ್ಟುಕೊಳ್ಳುವವರು ಆಳ್ವರು, ಜಿ ಎಸ್ ಚಂದ್ರಶೇಖರ್ ಅವರು, ಅಂಥವ್ರನ್ನೆಲ್ಲ ಒಟ್ಟು ಮಾಡಿಕೊಂಡು ನಿಮ್ಮೆಲ್ಲನ್ನ ಇಲ್ಲಿ ಸೇರಿಸಿಕೊಂಡು ನೀವು ಇವತ್ತು ಬ್ರಹ್ಮಕಲಶಕ್ಕೆ ಹೋದಷ್ಟು ಪುಣ್ಯ ಬರ್ತದೆ ನಿಮಗೆ. ನೀವು ದಿನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ. ಇಷ್ಟು ಅಲ್ಲೊಬ್ರು ತಾಯಿ ಬಂದರು, ತಾಯಿ ಬಂದು ಒಂದು ಬೊಕ್ಕೆ ಹಿಡ್ಕೊಂಡು ಅವರ ಪಾದವೇ ನೋಡ್ತಾ ಇದ್ದಾರೆ, ಕೈಯಲ್ಲಿ ಬೊಕ್ಕೆ ಇದೆ. ಆ ತಾಯಿ ಇಲ್ಲಿದ್ದಾರೆ ನೋಡಿ, ಎದುರಿನಲ್ಲಿದ್ದಾರೆ, ಅವರ ಪಾದ ನೋಡ್ತಾ ಇದ್ದಾರೆ. ಅದನ್ನು ನೋಡಿಯೇ ಬರ್ದದ್ದು ವೈದ್ಯೋ ನಾರಾಯಣೋ ಹರಿ ಅಂತ. ಅದು ಬರ್ದ ಮೇಲೆ ಇದು ಆದದ್ದಲ್ಲ, ಇಂಥದ್ದನ್ನು ನೋಡಿಯೇ ಪ್ರಾಜ್ಞರು ಬರ್ದದ್ದು, ಇದು ಲೈನ್ ಸೂಟ್ ಆಗ್ತದೆ ಅಂತ ಹೇಳಿ. ಇಷ್ಟನ್ನು ಹೇಳಿಕೊಂಡು ಮಾತು ಮುಗಿಸುವ ಮುನ್ನ ಕೆಲವು ಜನರನ್ನು ನೋಡುವಾಗ ನನಗೆ ಸಿದ್ದೇಶ್ವರ ಸ್ವಾಮೀಜಿಗಳ ಈ ಸಾಲುಗಳು ಯಾವತ್ತೂ ನೆನಪಾಗುವುದು. ತುಂಬ ಸಾಲುಗಳನ್ನು ನಾನು ಓದಿದ್ದೇನೆ. ಸಿದ್ದೇಶ್ವರ ಸ್ವಾಮೀಜಿಗಳು ಅಪ್ಪಾಜಿ ಅಂತ ಕರೆಯುವವರು ಬಹಳ ಬಹಳ ಸರಳತೆಯ ಸಂಕೇತ. ಇವತ್ತು ಎಂ ಬಿ ಆಚಾರ್ ಸರಳತೆಯಿಂದ ಈ ಸಾಧನೆ ಮಾಡಿದ್ದಾರೆ. ಆದರ್ಶ ಹಾಸ್ಪಿಟಲನ್ನು ಡಾಕ್ಟರ್ ಕಟ್ಟಿದ್ದಿದ್ರೆ ಸರಳತೆಯಿಂದ ಕಟ್ಟಿದ್ದಾರೆ. ಅವ್ರ ಹತ್ರ ಇವತ್ತು ಹೋಗಿ ಮಾತಾಡಿ, ಆ ಹಮ್ಮ ಇಲ್ಲ ಬಿಮ್ಮಿಲ್ಲ ಅಲ್ಲಿ ಒಳಗಡೆ ಹೋದಾಗ ಆಗಲೇ ಒಂದಷ್ಟು ಗುಣ ಆಗ್ತದೆ. ಆಳ್ವರಂತೂ ಜನಸಾಮಾನ್ಯರಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರಲ್ಲಿ ಬೆಳೆದ್ರಿಂದ ಆಳ್ವಾಸ್ ಅಷ್ಟು ಎತ್ತರಕ್ಕೆ ಹೋಗಿದೆ. ಅದು ಸರಳತೆಯಿಂದ ಆಗಿದೆ. ಆದ್ರಿಂದ ಸರಳತೆಯ ಪ್ರತೀಕವಾಗಿರುವಂತಹ ಒಂದು ಸುನಿಲ್ ಕುಮಾರ್ ಕೂಡ, ನಾನಂತೂ ಅವರು ಕುಟುಂಬಕ್ಕೆ ಸಮಯ ಕೊಟ್ಟದ್ದು ನೋಡಲಿಲ್ಲ. ಒಂದು ಚಪ್ಪಲ್ ಹಾಕ್ಕೊಂಡು ಒಂದು ಔಟ್ ಶರ್ಟ್ ಮಾಡಿಕೊಂಡು ಬಟ್ಟೆಗೂ ಅಷ್ಟು ಇಂಪಾರ್ಟೆನ್ಸ್ ಕೊಡುವವರಲ್ಲ. ಅಂಥವರನ್ನು ಇಟ್ಟುಕೊಂಡು ಮಾಡಿದಂಥ ಕಾರ್ಯಕ್ರಮದಲ್ಲಿ ನಾನು ಸರಳತೆಯ ಪ್ರತೀಕವಾದಂಥ ಸಿದ್ದೇಶ್ವರ ಸ್ವಾಮಿಗಳ ಮಾತು ಹೇಳಿ ನಾನು ಮಾತು ಮುಗಿಸ್ಲಿಕ್ಕಿದ್ದೇನೆ. ಅವರೊಂದು ಕಡೆ ಹೇಳ್ತಾರೆ, ಹಚ್ಚಿದ ದೀಪ ಆರ್ತದೆ. ದೀಪ ಹಚ್ಚಿದ್ದೇವೆ ನಾವು, ಅದು ಆರಲೇಬೇಕು. ಅರಳಿದ ಹೂ ಬಾಡ್ತದೆ, ಅದು ಸೃಷ್ಟಿಯ ನಿಯಮ. ಹಣ್ಣೆಲೆ ಹಸಿರೆಲೆ ಹಣ್ಣೆಲೆ ಆಗ್ತದೆ, ಮರದಲ್ಲಿರುವ ಹಸಿರು ಹಸಿರು ಎಲೆ ಹಣ್ಣೆಲೆ ಆಗುತ್ತೆ. ಕಟ್ಟಿದ ಮನೆ ಮಠ ಬೀಳ್ತದೆ. ಎಷ್ಟು ಚೆನ್ನಾಗಿ ಕಟ್ಟಿ, ಇನ್ನೊಂದು ನೂರು ವರ್ಷವೋ ನೂರ ಐವತ್ತು ವರ್ಷವೋ ಒಂದು ದಿವಸ ಅದು ಬೀಳಲೇಬೇಕು. ಇಲ್ಲಾಂದ್ರೆ ನೀವೇ ಬೀಳಿಸ್ತೀರಿ, ಲೇಟೆಸ್ಟ್ ಮಾಡೆಲ್ ಅಲ್ಲ ಅಂತ. ಆದರೆ ಹಚ್ಚಿದ ದೀಪ ಆರುವ ಮೊದಲು ಸಮಾಜಕ್ಕೆ ಎಷ್ಟು ಬೆಳಕು ಕೊಟ್ಟಿದೆ ಅನ್ನೋದು ಮ್ಯಾಟರ್ ಆಗತ್ತೆ. ಬಹುಶಃ ಎಂ ಬಿ ಆಚಾರ್ ಅಂತ ಒಂದು ಹಚ್ಚಿದ ದೀಪ ಸಮಾಜಕ್ಕೆ ಬಹಳ ದೊಡ್ಡ ಬೆಳಕು ಕೊಟ್ಟಿದ್ದಾರೆ ಅನ್ನೋದನ್ನು ನೆನಪು ಮಾಡ್ತೇನೆ. ಅರಳಿದ ಹೂ ಬಾಡ್ತದೆ, ಬಾಡುವ ಮೊದಲು ಯಾವ ದೇವರ ತಲೆಯಲ್ಲಿ ಅದು ಕೂತಿದೆ, ಎಷ್ಟು ಪರಿಮಳವನ್ನು ಕೊಟ್ಟಿದೆ ಸಮಾಜಕ್ಕೆ ಅನ್ನೋದು ಮ್ಯಾಟರ್ ಆಗುತ್ತೆ. ಬಹುಶಃ ಅಂತ ಒಂದು ಅರಳಿದ ಹೂ ಎಂ ಬಿ ಆಚಾರ್ ಅನ್ನೋದನ್ನು ನೆನಪಿಸ್ತೇನೆ ನಿಮಗೆ. ಅದರ ಜೊತೆಯಲ್ಲಿ ಕಟ್ಟಿದ ಮನೆ ಮಠ ಬೀಳ್ತದೆ, ಆದರೆ ಆ ಮನೆಯಲ್ಲಿ ಆ ಮನೆ ಎಷ್ಟು ಮಂದಿಗೆ ಸುಖ ಸಂತೋಷ ಕೊಟ್ಟಿದೆ ಅನ್ನೋದು ಮ್ಯಾಟರ್ ಆಗುತ್ತೆ. ಆದ್ದರಿಂದ ಎಂ ಬಿ ಆಚಾರ್ಯರನ್ನು, ಆ ಆರೂರು ಕ್ಲಿನಿಕ್ಸನ್ನು ನೀವೊಂದು ಕಟ್ಟಿದ ಮನೆ ಅಂತ ತಕೊಂಡ್ರೆ ಬಹುಶಃ ಎಷ್ಟೋ ಜನರಿಗೆ ಸುಖ ಸಂತೋಷವನ್ನು ಕೊಟ್ಟಂತ ಮನೆ ಅದು ಆಗಿದೆ. ಎಂ ಬಿ ಬಾ ಆಚಾರ್ಯರು ಇರಲಿ ಇರದೇ ಇರಲಿ, ಯಾವ ಕಾಲಕ್ಕೂ ಆ ನೆನಪುಗಳು ಇರ್ತವೆ. ಹಣ್ಣೆಲೆ ಆಗ್ಬೋದು ನೀವು ಹೇಳಿದ ಹಾಗೆ, ಆ ಹಸಿರೆಲೆ ಹಸಿರೆಲೆ ಹೇಳಿದ್ರಲ್ವ ಸರ್, ಶಾಂತಿ ಅದೆಲ್ಲ ಹಸಿರೆಲೆ, ನಾಟಕ, ಜೋಕ್ಸ್, ಆಟ ಓಟಗಳು ಈಗ ಹಣ್ಣೆಲೆ ಆಗುವ ಆ ಸಂದರ್ಭ. ಆದರೆ ಹಸಿರೆಲೆಯಿಂದ ಹಣ್ಣೆಲೆ ಆಗುವ ನಡುವೆ ಈ ಸಮಾಜಕ್ಕೆ ಆ ಮರ, ಆ ಗಿಡ ಎಷ್ಟು ಆಮ್ಲಜನಕವನ್ನು ಕೊಟ್ಟಿದೆ ಅಂದರೆ, ಆ ಆಮ್ಲಜನಕ ಎಷ್ಟು ಮಂದಿಗೆ ಉಸಿರಿಗೆ ಉಸಿರು ಜೋಡಿಸಿ ಅವರ ಬಾಳನ್ನು ಹಸಿರು ಮಾಡಿದೆ ಅನ್ನೋದನ್ನು ನೆನಪು ಮಾಡುವಾಗ ಈ ಸಾಲುಗಳು ಈ ಸಿದ್ದೇಶ್ವರ ಸ್ವಾಮೀಜಿಯ ಸಾಲುಗಳು ವೇದಿಕೆಯಲ್ಲಿ ಕೂತಂತ ಎಲ್ಲರಿಗೂ ಅನ್ವಯಿಸ್ ಆಗ್ತದೆ. ಅದರ ಜೊತೆಯಲ್ಲಿ ಇವತ್ತು ಸನ್ಮಾನವನ್ನು ಸ್ವೀಕಾರ ಮಾಡಿದಂಥ ಎಂ ಬಿ ಆಚಾರ್ಯರಿಗೆ ವಿಶೇಷವಾಗಿ ಅನ್ವರ್ತಿಸ್ತದೆ ಅಂತ ಹೇಳಿಕೊಂಡು ಅವರ ಬದುಕು ಸುಂದರ ಆಗಲಿ. ನಿಮ್ಮಂಥ ಬ ಬೈಲೂರಿನ ಜನರು ಪುಣ್ಯಾತ್ಮರು, ಇಂಥ ಒಬ್ಬ ಡಾಕ್ಟರನ್ನು ಕಳೆದ ಐವತ್ತು ವರ್ಷದಲ್ಲಿ ಪಡೆದಿದ್ದೀರಿ ನೀವು ಅಂತ ಹೇಳಿಕೊಂಡು ಎಂ ಬಿ ಆಚಾರ್ಯರವರ ಹೃದಯ ಇವತ್ತು ತುಂಬಿ ಬಂದಿದೆ. ಇದಕ್ಕಿಂತ ದೊಡ್ಡ ಸುಖ ಅವರಿಗೆ ಏನು ಬೇಕು? ಯಾವುದೋ ತೋಡು ದಾಟುವಾಗ ಅವರು ನೀವು ಹಾರ ಹಾಕ್ತೀರಿ ಅಂತ ತಿಳ್ಕೊಳ್ಳಿಲ್ಲ. ಆದರೆ ನಾನು ವಿಶೇಷವಾಗಿ ಇನ್ನೊಮ್ಮೆ ನಿಮ್ಮನ್ನು ಅಭಿನಂದಿಸ್ತೇನೆ. ಯಾರೋ ಕವಿ ಹೇಳಿದಂತೆ, ಸತ್ತ ಮೇಲೆ ಹಾರ ಹಾಕುವುದಕ್ಕಿಂತ ಇದ್ದಾಗ ಒಂದು ಹೂ ಕೊಡಪ್ಪ ಅಂತ. ಆದರೆ ನೀವು ಇದ್ದಾಗ ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಿದ್ದೀರಿ ಅನ್ನೋದು ನಿಮ್ಮ ಸಂಸ್ಕಾರವನ್ನು ಮತ್ತೊಮ್ಮೆ ಎತ್ತಿ ತೋರಿಸ್ತದೆ ಅಂತ ಹೇಳಿಕೊಂಡು ಎಲ್ಲರಿಗೂ ಶುಭ ಕೋರಿ ಮಾನ್ಯ ಸುನಿಲ್ ಕುಮಾರ್ ಅವರಿಗೆ ಮತ್ತು ನನ್ನ ಬಹಳ ಪ್ರೇರಕ ಶಕ್ತಿಯಾಗಿರುವಂಥ ಡಾಕ್ಟರ್ ಆಳ್ವರವರಿಗೆ ಮತ್ತು ಸಾವಿರಾರು ಜನರ ಜೀವ ಉಳಿಸುತ್ತಿರುವಂಥ ಆದರ್ಶ ಹಾಸ್ಪಿಟಲ್ನ ಜಿ ಎಸ್ ಚಂದ್ರಶೇಖರ್ ಅವರಿಗೆ, ಈ ಕಾರ್ಯಕ್ರಮವನ್ನು ಜೋಡಿಸಿದಂಥ ಹರಿಶ್ಚಂದ್ರ ಹೆಗ್ಡೆ ಮತ್ತು ಅಲ್ಲಿ ಆ ಕಡೆ ಮಾಡರು, ಆ ಜೊತೆಯಲ್ಲಿ ಒಂದು ಸ್ಥೂಲವಾದ ಚಿತ್ರಣವನ್ನು ನಮಗೆ ಮೊದಲೇ ಕೊಟ್ಟ ಅಂತ ವಿಶೇಷವಾದ ವಿಕ್ರಮ್ ಹೆಗ್ಡೆ ಅವರಿಗೆ ಮತ್ತು ಉದಯ ಎಲ್ಲ ಕುಟುಂಬದವರಿಗೆ ನಿಮಗೆಲ್ಲ thanks ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ. Thank you.